Hello guys, welcome back Shivu The Explorer YouTube channel. ನಾನು ಶಿವರಾಜ್. ಈ ಒಂದು ವಿಡಿಯೋ ನಿಮಗೆ ಪಕ್ಕಾ ಇಷ್ಟ ಆಗೇ ಆಗುತ್ತೆ. ನಿಮ್ಮ ಒಂದು ಬಾಲ್ಯದ ನೆನಪುಗಳು ಪಕ್ಕ ಒಂಚೂರಾದ್ರೂ ಒನ್ ಪರ್ಸೆಂಟ್ ಆದ್ರೂ ಕೆಲವ್ರಿಗಾದ್ರೂ ರಿವೈಸ್ ಏನೋ ನೆನಪಿಗೆ ಬರ್ತವೆ ಅಂತ ನಾನು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ. ಎಲ್ರಿಗೂ ಕೊಡೋಕ್ಕಾಗಲ್ಲ, ಕೆಲವ್ರಿಗಾದ್ರೂ ಬಾಲ್ಯದ ನೆನಪುಗಳು ಪಕ್ಕ ನೆನಪಿಗೆ ಬರ್ತವೆ. ಸೊ ಹಾಗಾದ್ರೆ ಏನು ಆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಅಂತ ನಾನು ಹೇಳ್ತೀನಿ. ಆಧುನೀಕರಣ, ಆಧುನಿಕ ಜಗತ್ತು, ಕಾಲ ಸಮಯ ಕಳೀತಾ ಐತೆ, ಮನುಷ್ಯರು ಸಹ ಬದಲಾವಣೆ ಆಗ್ತಿದ್ದಾರೆ. ಆದ್ರೆ ಈ ಒಂದು ಮನುಷ್ಯರ ಬದಲಾವಣೆ ಯಾವ ರೀತಿ ಐತೆ ಅಂತಂದ್ರೆ, ನಮ್ಮ ಒಂದು ಅನಾದಿ ಕಾಲದ ಕೆಲವೊಂದು ಚಟುವಟಿಕೆಗಳಿಗೂ ಸಹ ಧಕ್ಕೆ ಉಂಟಾಗಿದೆ. ಯಾವ ರೀತಿ ಧಕ್ಕೆ ಉಂಟಾಗಿದೆ? ಹಿಂದಿನ ಕಾಲದಲ್ಲಿ ನಿಮಗೆ ಗೊತ್ತಿರುವಂತಹ ವಿಷಯ, ನಮ್ಮ ಕಾಲದಲ್ಲಿ ನಮ್ಮ ತಂದೆ ತಾಯಿರ ತಾಯಂದ್ರ ಕಾಲದಲ್ಲಿ ಅಜ್ಜಿ ಹೇಳಿದಂತಹ ಕತೆಗಳನ್ನ ಕೇಳ್ಕೊಂಡು ತುಂಬಾ ಎಂಜಾಯ್ ಆಗಿದ್ವಿ. ಚಿಕ್ಕಂದಿನಿಂದ ಕೆಲವೊಂದು ಸಣ್ಣ ಪುಟ್ಟ ಆಟಗಳನ್ನ ಆಡ್ಕೊಂಡು ತುಂಬಾ ಚೆನ್ನಾಗಿದ್ವಿ. ಆದ್ರೆ ಇಂದಿನ ಒಂದು ಜನರೇಷನ್ ಮಕ್ಕಳು ಬರೀ ಮೊಬೈಲ್ ಇದ್ರೆ ಸಾಕು, ಮೊಬೈಲೇ ಪ್ರಪಂಚ ಅನ್ನೋ ರೇಂಜಿಗೆ ಗಾಳಿಯಲ್ಲಿ ತೇಲಾಡ್ದಂಗೆ ಮೊಬೈಲಲ್ಲೇ ತೇಲಾಡ್ತವ್ರೆ. ಆಕ್ಚುಲಿ ಇದು ತಂತ್ರಜ್ಞಾನದ ಪ್ರಭಾವ ಅಂತ ಹೇಳ್ಬೋದು. ತಂತ್ರಜ್ಞಾನ ಒಂದು ಉಪಯೋಗ ಒಂದ್ ಕಡೆ ಆದ್ರೆ ಅದರಿಂದ ದುಷ್ಪ್ರಯೋಜನಗಳು ದುಷ್ಪ್ರಯೋಜನಗಳಿದೆ ಅಂತಂದ್ರೆ ಪ್ರಯೋಜನಗಳೈತೆ, ಪ್ರಯೋಜನಗಳಿದ್ದಾಗ ದುಷ್ಪ್ರಯೋಜನಗಳು ಇರ್ತವೆ. ಅದು ಅವ್ರಿಗೆ ಬಿಟ್ಟಂತ ವಿಷಯ, ಅವರ ಒಂದು ಏನು ತಲೆನೋವ ತಲೆನೋವಲ್ಲ, ಅವರ ಮನಸ್ಥಿತಿ. ಅವರು ಒಳ್ಳೇದಕ್ಕಾದ್ರೂ ಬಳಸ್ಕೋಬೋದು, ಕೆಟ್ಟದಕ್ಕಾದ್ರೂ ಬಳಸ್ಬೋದು. ಸೊ ಅದು ಪಕ್ಕಕ್ಕೆ ಇಡೋಣ. ಈಗ ನಮ್ಮ ಒಂದು ಜನರೇಷನ್ ಚಿಕ್ಕವರಿದ್ದಾಗ ನಾವು ಕೆಲವೊಂದು ನಾಟಕಗಳನ್ನ ನೋಡ್ತಿದ್ವಿ, ಅಜ್ಜಿ ಹೇಳಿದಂಥ ಕತೆಗಳನ್ನ ಕೇಳ್ತಿದ್ವಿ. ಯಾವಾಗೋ ವಾರಕ್ಕೊಂದ್ಸರಿ ಟಿವಿಯಲ್ಲಿ ಬರುವಂತಹ ಒಂದು ಸಿನಿಮಾಸ್ ನೋಡ್ಕೊಂಡು ಇದ್ವಿ. ಆದ್ರೆ ಇವಾಗ ಓ ಟಿ ಟಿನಂತೆ, ಮೂವೀಸ್ ಅಂತೆ, ಮೊಬೈಲಲ್ಲೇ ಮೂವೀಸ್ ನೋಡ್ತಾ ಇರ್ಬೋದು. ಅದು ಒಂದು ವಿಷಯ. ಆದ್ರೆ ಕೆಲವೊಂದು ಬಯಲಾಟಗಳಾಗಿರ್ಬೋದು, ಬೀದಿಯ ನಾಟಕಗಳಾಗಿರ್ಬೋದು, ಚಿತ್ರ ಪ್ರದರ್ಶನಗಳಾಗಿರ್ಬೋದು, ಇವೆಲ್ಲವೂ ಸಹ ನಾವು ನೋಡಿದ್ವಿ. ಅದರಲ್ಲಿ ಕಣ್ಮರೆ ಆಗ್ತಾ ಹಲವಾರು ನಾಟಕಗಳಾಗಿರ್ಬೋದು, ಒಂದು ಪ್ರದರ್ಶನಗಳಾಗಿರ್ಬೋದು ಕಣ್ಮರೆ ಆಗ್ತಾ ಬಂದಿದ್ದಾವೆ. ಇದಕ್ಕೆ ಪ್ರಮುಖ ಕಾರಣ ಹೇಳಲಿಕ್ಕೆ ನಾನಾ ರೀತಿಯಾದಂಥ ಕಾರಣಗಳಿವೆ. ಅದರಲ್ಲಿ ಆಧುನೀಕರಣ ಅಂತ ನಾನು ಆಗ್ಲೇ ಹೇಳ್ತಿದ್ದೀನಿ. ನಮ್ಮ ಒಂದು ಈ ಒಂದು ಆಧುನೀಕರಣದಿಂದಾಗಿ ನಮ್ಮ ಒಂದು ಸಂಸ್ಕೃತಿಗೆ ಒಂದು ಧಕ್ಕೆ ಉಂಟಾದಂತಹ ರೀತಿಯಲ್ಲಿ ಇದೆ ಪಾಶ್ಚಾತ್ಯ ಸಂಸ್ಕೃತಿ ಪ್ರಭಾವದಿಂದ. ಇವುಗಳಲ್ಲಿ ನಾ ನಾನು ನಾಟಕಗಳು ಅಂತ ಏನ್ ಹೇಳ್ತಿದ್ನೋ ಅದರಲ್ಲಿ ನನ್ಗೆ ತುಂಬಾ ಇಂಟ್ರೆಸ್ಟ್ ಇಷ್ಟ ಆದಂತಹ ನಾಟಕ ತೊಗಲುಗೊಂಬೆ ನಾಟಕ ಅಥವಾ ತಗು togalugombeyata.
ಈ ಒಂದು ಆಟ ಬೆಳೆದು ಬಂದ ದಾರಿ ಸ್ವಲ್ಪ ತಿಳಿಯೋಣ. ಕೆಲವೊಂದು ಬರಹಗಾರರು ಬರವಣಿಗೆಗಳ ಪ್ರಕಾರ ಈ ಒಂದು ನಾಟಕ ಮೂಲತಃ ಚೀನಾದಲ್ಲಿ ಹುಟ್ಟಿತು ಅಂತ ಕೆಲವೊಂದು ಬರವಣಿಗೆಗಳ ಪ್ರಕಾರ ಇದ್ರೆ, ಅಲ್ಲ, ಇದು ಭಾರತದಲ್ಲೇ ಹುಟ್ಟಿದಂತಹ ಒಂದು ನಾಟಕ ಅಂತ ಕೆಲವೊಂದು ಇತಿಹಾಸಕಾರರಾಗಿರೋದು ಬರಹಗಾರರ ಪ್ರಕಾರ ತಿಳ್ಕೊಂಡು ಹೋಗ್ತೀವಿ. ಇದು ನಮ್ಮ ಒಂದು ಕರ್ನಾಟಕದಲ್ಲೂ ಸಹ ಹೆಚ್ಚು ಯಥೇಚ್ಛವಾಗಿ ಪ್ರದರ್ಶನಕ್ಕೊಳಪಟ್ಟಂತಹ ಒಂದು ನಾಟಕ. ಇದು ಈಗ ಕಣ್ಮರೆ ಆಗ್ತಾ ಬಂದಿದೆ. ನಮ್ಮೂರಲ್ಲಿ ರೀಸೆಂಟ್ ಆಗಿ ಈ ಒಂದು ತೊಗಲುಗೊಂಬೆ ನಾಟಕವನ್ನು ಪ್ರದರ್ಶಿಸಿದಾಗ ನಂಗೆ ತುಂಬಾ ಚೆನ್ನಾಗಿ ಒಂಥರ ಇಷ್ಟ ಆಯಿತು. ನಾವು ಯಾವಾಗೋ ಚಿಕ್ಕವರಿದ್ದಾಗ ನೋಡಿದಂತಹ ಒಂದು ನಾಟಕ ಈಗ ನೋಡ್ತಿದೀವಿ ಅಂತಂದ್ರೆ, ಸೊ ಆ ಒಂದು ನಾಟಕವನ್ನ ಈ ಒಂದು ಒಂದು ಸಣ್ಣ ತುಣುಕುಗಳನ್ನ ನಾನು ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಿದ್ದೀನಿ. ನೋಡಿ, ಚೆನ್ನಾಗಿದ್ರೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಯಾರ್ಯಾರಿಗೆಲ್ಲ ತಮ್ಮ ಒಂದು ಬಾಲ್ಯದ ನೆನಪುಗಳು ಮತ್ತೆ ರೀಕಾಲ್ ಆಯ್ತೋ ಅವ್ರು ತಪ್ಪದೇ ಕಾಮೆಂಟ್ ಮಾಡಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು. ಈ ಒಂದು ತೊಗಲುಗೊಂಬೆ ಆಟ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿರ್ತದೆ. ಒಂದು ಸ್ಕ್ರೀನ್ ಏನು ಬಟ್ಟೆ ಇರ್ತದೋ ಆ ಬಟ್ಟೆಯ ಹಿಂಬದಿಯಲ್ಲಿ ಗೊಂಬೆಗಳನ್ನ ಆಡಿಸುವುದರ ಮುಖಾಂತರವಾಗಿ ಒಂದು ಬೆಳಕಿಗೆ ಆ ಒಂದು ಗೊಂಬೆಗಳ ಒಂದು ಪ್ರತಿಬಿಂಬ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿರ್ತದೆ. ಈ ತೊಗಲುಗೊಂಬೆ ನಾಟಕಗಳು ಪ್ರಮುಖವಾಗಿ ನಮ್ಮ ಒಂದು ರಾಮಾಯಣ ಆಗಿರ್ಬೋದು, ಮಹಾಭಾರತ ಆಗಿರ್ಬೋದು, ಭಗವದ್ಗೀತೆ ಆಗಿರ್ಬೋದು, ಈ ಒಂದು ಮಹಾನ್ ಕೃತಿಗಳು ಗ್ರಂಥಗಳಿಗೆ ಸಂಬಂಧಿಸಿದಂತೆ ನಾಟಕ ಪ್ರದರ್ಶನಗಳನ್ನ ಮಾಡಲಾಗ್ತಿತ್ತು ಹಿಂದೆ.
చిరస్తో విజయారస్తో సిద్ధిరాస్తో కపులకు ఘోర విఘ్నమూలకెల్ల తారతనయ సుగ్రీవునకు. కోళ్ళు మన ఆ నారాయణ స్వామికి మాట్లాడుకో, మన రాజన్నకు మాట్లాడుకో, అట్లే మన ఎర్రప్పకు మాట్లాడుకో, అట్లే మన గంగాధరప్పకు మాట్లాడుకో, అట్లే మన పెద్దోనికి మాట్లాడుకో.
నమస్కారం.
ఏమే అట్లే మనకు ఆ వాటర్ మీద ఉండేది ఏమిరా, ఆ వాటర్ మీద మన సొన్నప్పకు నమస్కారం చేసుకో. ఇక ఆ గంగులప్పన్నకు నమస్కారం చేసుకో.
నమస్కారం.
ఆ మన యజమానుడు మన రాజన్నకు నమస్కారం చేసుకో. కట్టుబడి కళ్ళు
పడకు నీలో పూల పానాకు సయ్యా సయ్యే
అడవిగాచిన విధము
అమ్మాడావి విధములాయే అమ్మా నిరాహార
అమ్మా నే తాళాలేనమ్మా అమ్మ నే తాళం అమ్మ నేను
తలనేను మోహనేను స్థానమేను. అయ్యయ్యో ఏమా చలనామా మమ్ము బ్రోవవే జగదాంబ.
బ్రహ్మాల వాణి వచ్చే.